Praise the lord. ದೇವರ ನಾಮಕ್ಕೆ ಸ್ತೋತ್ರ. ಮುಂಜಾನೆ ಸಮಯಕ್ಕಾಗಿ ಕರ್ತನನ್ನು ವಂದಿಸೋಣ. ವಿಶೇಷವಾಗಿ ಇನ್ನೊಂದು ದಿನವನ್ನು ಕೊಟ್ಟಂಥ ದೇವರಿಗೆ ನಾವು ಈ ಸಮಯದಲ್ಲಿ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸೋಣ. ಎಷ್ಟು ಜನ ಸಂತೋಷವಾಗಿದ್ದೀರಾ? ಎಷ್ಟು ಜನ ಸಮಾಧಾನದಲ್ಲಿ ಮುಂಜಾನೆ ಸಮಯದಲ್ಲಿ ಎದ್ದಿದ್ದೀರಾ? ಎಷ್ಟು ಜನ ಪ್ರಾರ್ಥನೆ ಮಾಡ್ತಾ ಎದ್ದಿದ್ದೀರಾ? ಎಷ್ಟು ಜನ ಸತ್ಯವೇದವನ್ನು ಓದಿದ್ದೀರಾ? ಅಟ್ಲೀಸ್ಟ್ ಒಂದೆರಡು ಮೂರು ಅಧ್ಯಾಯಗಳನ್ನಾದರೂ ಓದಿದ್ದೀರಾ ಈ ದಿನದಲ್ಲಿ? ಒಂದು ವೇಳೆ ಇದುವರೆಗೆ ಪ್ರಾರಂಭ ಮಾಡದೆ ಹೋದರೆ, ಇನ್ನೂ ಎದ್ದೇಳುವಂಥವರು, ಈಗಾಗಲೇ ಎದ್ದಿರುವಂಥವರು ಪ್ರಾರ್ಥನೆ ಮಾಡಿರಿ, ಸತ್ಯವೇದನ ಓದ್ರಿ, ಈ ದಿನವನ್ನು ಪ್ರಾರಂಭಿಸಿರಿ. ಈ ದಿನದ ಆಶೀರ್ವಾದಕ್ಕಾಗಿ ನಾವು ಕರ್ತನಿಗೆ ಸ್ತೋತ್ರ ಸಲ್ಲಿಸೋಣ. ಮುಖ್ಯವಾಗಿ ಯೇಸುಸ್ವಾಮಿಯ ಮೊದಲ ಅದ್ಭುತ ಕಾರ್ಯ ಎಲ್ಲರಿಗೂ ಗೊತ್ತು, ಚಿಕ್ಕ ಮಕ್ಕಳಿಗೂ ಕೂಡ ಗೊತ್ತು. ಯೇಸುಸ್ವಾಮಿ ಕಾನಾ ಊರಿನಲ್ಲಿ ನೀರನ್ನು ದ್ರಾಕ್ಷಾರಸವನ್ನಾಗಿ ಮಾಡಿರುವಂಥದ್ದು. ಮದುವೆ ಮನೆ, ಅಲ್ಲಿ ದ್ರಾಕ್ಷಾರಸ ಖಾಲಿಯಾಗಿದೆ. ಮರಿಯಳು ಮತ್ತು ಯೇಸುಸ್ವಾಮಿಯ ಮದುವೆಗೆ ಹೋಗಿದ್ದಾರೆ. ಆದರೆ ಅಲ್ಲಿ ಖಾಲಿಯಾದಂತಹ ಪರಿಸ್ಥಿತಿಯಲ್ಲಿ ಯೇಸುಸ್ವಾಮಿ ಇದ್ದರು ಎಂಬುದಾಗಿ ನಾವು ನೋಡ್ತೇವೆ. ಅನೇಕರ ಜೀವಿತದಲ್ಲಿ ಸಂಭ್ರಮ ತುಂಬಿರುವಾಗ ಸಡನ್ನಾಗಿ ಆ ಒಂದು ಸಂತೋಷ, ಆ ಸಂಭ್ರಮ ಮುಗಿದೇ ಹೋಗಿ ಹೋಯಿತು ಅನ್ನುವಂಥ ಪರಿಸ್ಥಿತಿಯಲ್ಲಿರುತ್ತೆ, ಹೌದಲ್ವಾ? ಅಂತಹ ಪರಿಸ್ಥಿತಿಯಲ್ಲಿ ನೀವೊಂದು ವೇಳೆ ಹಾದು ಹೋಗ್ತಾ ಇರುವುದಾದರೆ, ಯೇಸುಸ್ವಾಮಿ ನಿಮ್ಮ ಜೊತೆ ಇರುವಾಗ ಖಂಡಿತವಾಗಿ ನಿಮ್ಮ ಸಂತೋಷ, ಅಸಂತೋಷದ ಕ್ಷಣಗಳನ್ನು, ಸಮಾಧಾನ ಇಲ್ಲದ ಕ್ಷಣಗಳನ್ನು ದೇವರು ಮಾರ್ಪಡಿಸಲಿಕ್ಕೆ ಶಕ್ತನಾಗಿರುವಂಥ ದೇವರು. ನಿನ್ನ ಎಲ್ಲ ಪರಿಸ್ಥಿತಿಯಲ್ಲಿ ಯೇಸುಸ್ವಾಮಿಯನ್ನು ನೀನು ಮುಂದೆ ಇಟ್ಟುಕೊಂಡು ಹೋಗು. ಈಗಾಗಲೇ ಅಲ್ಲಿ ಯೇಸುಸ್ವಾಮಿ ಇದ್ದರೂ ಅಲ್ಲಿ ಸಡನ್ನಾಗಿ ದ್ರಾಕ್ಷಾರಸ ಖಾಲಿಯಾಗಿ ಹೋಯಿತು. ಆದರೆ ಅದ್ಭುತ ಕರ್ತನ ಅಲ್ಲಿರುವುದರಿಂದ ಮತ್ತೆ ಅದ್ಭುತ ಮಾಡಿ ಅಲ್ಲಿನ ಎಲ್ಲ ಜನರಿಗೆ ಸಂತೋಷಗೊಳಿಸಿದರು ಎಂಬುದಾಗಿ ನಾವು ನೋಡ್ತೇವೆ. ಔತಣದ ಪಾರುಪತ್ಯಗಾರನು ಕೂಡ ಮತ್ತು ಔತಣದ ಮುಖ್ಯವಾಗಿ ಮದುವೆ ಮನೆಯಲ್ಲಿ ಇರುವಂಥವರಿಗೆಲ್ಲರಿಗೂ ಕೂಡ ಒಂದು ಮಹಾ ಸಂತೋಷ ಉಂಟಾಗುವಂಥ ಘಟನೆಯನ್ನು ಯೇಸುಸ್ವಾಮಿಯಲ್ಲಿ ಮಾಡಿದರು ಎಂಬುದಾಗಿ ನಾವು ನೋಡ್ತೇವೆ, ಹೌದಲ್ವ? ನೀರನ್ನು ದ್ರಾಕ್ಷಾರಸವನ್ನಾಗಿ ಬದಲಾಯಿಸಲಿಕ್ಕೆ ಶಕ್ತನಾಗಿರುವಂಥ ಯೇಸುಸ್ವಾಮಿ ನಿಮ್ಮ ಜೀವನದಲ್ಲಿ ಇರುವುದಾದರೆ ಪ್ರತಿನಿತ್ಯವೂ ನಿಮಗೆ ಸಂಭ್ರಮ, ಸಂತೋಷವೇ. ಒಂದು ವೇಳೆ ಕಷ್ಟದ ಹಾದಿಯಲ್ಲಿ ನಾವು ಹಾದು ಹೋಗ್ತಾ ಇದ್ರೂ ಕೂಡ ದೇವರು ನಮಗೆ ಕಷ್ಟದಲ್ಲೇ ಮುಳುಗಲಿಕ್ಕೆ ಬಿಡೋದಿಲ್ಲ. ಬದಲಾಗಿ ಕಷ್ಟ ಬಂದಾಗ ಇನ್ನೂ ಹೆಚ್ಚಾಗಿ ನಮ್ಮನ್ನು ಅಪ್ಪಿಕೊಂಡು ನಡೆಸ್ತಾರೆ. ನಮ್ಮನ್ನು ನಾವು ನಡೆಯಲಾಗದೇ ಇರುವಂಥ ಸ್ಥಿತಿಯಲ್ಲಿ ನಮ್ಮನ್ನು ಎತ್ತಿಕೊಂಡು ದೇವರು ನಡೆಸ್ತಾರೆ ಎಂಬುದಾಗಿ ನಾವು ತಿಳಿದುಕೊಳ್ಬೇಕು. ನನ್ನ ದೇವರು ಖಂಡಿತವಾಗಿ ನನ್ನ ನಿನ್ನ ದೇವರು ಅದ್ಭುತ ಮಾಡುವಂಥ ದೇವರೆಂಬುದಾಗಿ ನಂಬ್ತೀರಾ? ಕಾನಾ ಊರಿನಲ್ಲಿ ದೇವರು ನೀರನ್ನು ದ್ರಾಕ್ಷಾರಸವನ್ನಾಗಿ ಮಾಡಲು ಶಕ್ತಿ ಇರುವಂಥ ದೇವರಿಗೆ ಅವರು ಒಪ್ಪಿಸಿಕೊಟ್ರು, ಅದ್ಭುತ ಮಾಡಲಿಕ್ಕೆ ತಮ್ಮ ಜೀವಿತಗಳನ್ನು ಒಪ್ಪಿಸಿಕೊಟ್ರು. ಮತ್ತು ಅವರು ನಂಬಿದರು.
ಅವರು ಯೇಸುಸ್ವಾಮಿಯ ಬಳಿಯಲ್ಲಿ ಹೇಳಿದರು. ಅವರು ಯೇಸುಸ್ವಾಮಿ ಹೇಳಿದ ಹಾಗೆ ಕೇಳಿದರು. ನೀವು ಆರು ಕಲ್ಲಿನ ಬಾನೆಗಳಲ್ಲಿ ನೀರು ತುಂಬ್ರಿ ಅಂದರೆ ಅವರು ತುಂಬಿದರು. ಯಾಕೆ ತುಂಬಬೇಕು, ನೀರೇನು ಮಾಡುತ್ತೆ, ಈಗ ಸದ್ಯದಲ್ಲಿ ಹೇಗೆ ನೀನು ದ್ರಾಕ್ಷಾರಸ ಮಾಡ್ತೀಯಾ, ದ್ರಾಕ್ಷ ರಸ ಮಾಡಲಿಕ್ಕೆ ಎಷ್ಟೋ ದಿನದ ಪ್ರಾಸೆಸ್ ಬೇಕು. ಯಾವುದನ್ನು ಅವರು ಮರುಪ್ರಶ್ನೆ ಹಾಕಲಿಲ್ಲ. ನಮ್ಮ ಜೀವಿತದಲ್ಲಿರುವಂಥ ಸಮಸ್ಯೆಗಳಿಗೆ ದೇವರು ಪರಿಹಾರ ಎಂಬುದಾಗಿ ಮೊದಲನೇದಾಗಿ ನಾವು ನಂಬಬೇಕು. ಯೇಸುಸ್ವಾಮಿ ನಮ್ಮ ಪರಿಹಾರ ಎಂಬುದಾಗಿ. ಆಮೇಲೆ ದೇವರು ಹೇಳಿದ ಹಾಗೆ ಕೇಳಬೇಕು. ಆಶೀರ್ವಾದಕ್ಕೆ ಮುಂಚೆ ವಿಧೇಯತೆ. ನಾವು ಅವರಿಗೆ ವಿಧೇಯರಾಗಬೇಕು, ಅವರ ಮಾತುಗಳನ್ನು ಕೇಳಬೇಕು. ಅವರ ಮಾತುಗಳನ್ನು ಕೇಳಿದರಲ್ಲಿ ಆಮೇಲೆ ಆಶೀರ್ವಾದವನ್ನು ನಾವು ನೋಡ್ತೇವೆ. ಅತ್ಯಧಿಕವಾದಂಥ ಬಹುಮಾನ ಆತನ ಮಾತುಗಳನ್ನು ಕೇಳುವವರಿಗೆ ಇಟ್ಟಿದೆ, ಹೌದಲ್ವಾ? ಅಬ್ರಹಾಮನು ವಿಧೇಯನಾದನು. ವಿಧೇಯನಾಗಿ ಅತ್ಯಧಿಕವಾದಂಥ ಬಹುಮಾನ ಆತನಿಗೆ ಇಡಲ್ಪಟ್ಟಿರುವಂಥ ಬಹುಮಾನವನ್ನು ಹೊಂದಿದನು ಎಂಬುದಾಗಿ ಸತ್ಯವೇದದಲ್ಲಿ ಎಲ್ಲ ಭಕ್ತರು ವಿಧೇಯತೆಯಿಂದ ಆಶೀರ್ವಾದವನ್ನು ಪಡೆದುಕೊಂಡಂಥವರಿದ್ದಾರೆ. ಈ ಕಾನಾ ಊರಿನಲ್ಲಿ ಕೂಡ ನಡೆದಂಥ ಅದ್ಭುತ ವಿಧೇಯತೆ ನಿಮಿತ್ತವಾಗಿಯೇ ಆಯಿತೆಂಬುದಾಗಿ ನಾವು ತಿಳಿದುಕೊಳ್ಬೇಕಾಗಿದೆ. ಖಂಡಿತವಾಗಿ ನನ್ನ ದೇವರು ಪರಿಸ್ಥಿತಿಗಳನ್ನು ಮಾರ್ಪಡಿಸಲು ಶಕ್ತನಾಗಿರುವಂಥ ದೇವರು. ಇದನ್ನು ನಾವು ನಂಬುವಾಗ ನಮ್ಮ ಜೀವಿತದಲ್ಲಿ ಕೂಡ ಆ ಕಾರ್ಯಗಳು ನಡೀತವೆ. ಒಂದು ವೇಳೆ ಕಠಿಣವಾದಂಥ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದ್ದೀರಾ, ಎಲ್ಲವೂ ಮುಗಿದೋಯಿತು ಅನ್ನುವಂಥ ಪರಿಸ್ಥಿತಿಯಲ್ಲಿದ್ದೀರಾ, ಯೇಸುಸ್ವಾಮಿಯನ್ನು ನಿಮ್ಮ ಜೊತೆ ಇರುವಂಥ ಯೇಸುಸ್ವಾಮಿಯನ್ನು ನೀವು ನೆನಪಿಸಿಕೊಳ್ಳ್ರಿ. ಒಂದು ವೇಳೆ ನಿಮ್ಮ ಜೊತೆಯಿಂದ ನೀವು ಯೇಸುಸ್ವಾಮಿಯ ಜೊತೆಯಲ್ಲಿ ನಡೀತಾ ಇಲ್ಲ ಆದರೆ ಯೇಸುಸ್ವಾಮಿಯ ಜೊತೆಗೆ ಬನ್ನಿರಿ, ದೇವರ ಸಾನ್ನಿಧ್ಯದಲ್ಲಿ ಬನ್ನಿರಿ, ದೇವರೇ ನಮಗೆ ಸಹಾಯ ಮಾಡ್ರಿ ಎಂಬುದಾಗಿ ಕೇಳ್ರಿ. ಖಂಡಿತ ದೇವರು ನಿಮಗೆ ಸಹ ನಿನಗೆ ನನಗೆ ಸಹಾಯ ಮಾಡಲು ಸಹಾಯ ಸಿದ್ಧನು ಆತನು. ಯಾವಾಗಲೂ ಸಮಯೋಚಿತವಾದಂತಹ ಸಹಾಯ ಆತನಿಂದ ನಮಗೆ ದೊರಕುತ್ತೆ. ಆತನಿಂದ ಸಮಯೋಚಿತವಾದಂಥ ಕರುಣೆ ದೊರಕುತ್ತೆ. ಸಮಯೋಚಿತಕ್ಕೆ ಸಮಯಕ್ಕೆ ಸರಿಯಾಗಿ ಆತನು ತನ್ನ ಸಹಾಯವನ್ನು ನಮಗೆ ಅನುಗ್ರಹಿಸುವಂಥ ದೇವರಾಗಿದ್ದಾರೆ. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣವ. ಪರಿಶುದ್ಧನಾದಂಥ ದೇವರೇ, ಮುಂಜಾನೆ ಸಮಯಕ್ಕಾಗಿ ನಿನಗೆ ಸ್ತೋತ್ರ ಮಾಡೋರಾಗಿದ್ದೇವಪ್ಪ. ಅಪ್ಪ, ಇನ್ನೊಂದು ದಿನವನ್ನು ಅವಕಾಶವಾಗಿ ಆಶೀರ್ವಾದವಾಗಿ ಕೊಟ್ಟಂಥ ನಿನ್ನ ಮಹಾಕೃಪೆಗಾಗಿ ನಾವು ಸ್ತೋತ್ರ ಸಲ್ಲಿಸುವವರಾಗಿದ್ದೇವೆ. ಯಾರೆಲ್ಲ ಕರ್ತನೆ ಎಲ್ಲವೂ ಮುಗಿದೇ ಹೋಯಿತು ಎನ್ನುವಂಥ ಭಯಾನಕ ಪರಿಸ್ಥಿತಿಯಲ್ಲಿದ್ದಾರೋ, ಆತಂಕದಿಂದ ತುಂಬಿದೆಯೋ ಅವರ ಜೀವನ ಪರಿಸ್ಥಿತಿ ಸ್ವಾಮಿ, ನಿನ್ನ ಸಾನ್ನಿಧ್ಯದಲ್ಲಿ ಮುಂಜಾನೆ ಸಮಯದಲ್ಲಿ ಈ ವಾಕ್ಯವನ್ನು ಕೇಳುವಾಗ ಕರ್ತನೆ ಅಪ್ಪ, ಈ ಸಂದೇಶವನ್ನು ಅವರು ಕೇಳುವಾಗಲೇ ಸ್ವಾಮಿ ಅದ್ಭುತವು ನಡೆಯಲೆಂಬುದಾಗಿ ಪ್ರಾರ್ಥಿಸುವವಳಾಗಿದ್ದೇನೆ. ಯಾಕೆಂದರೆ ನೀನು ಅದ್ಭುತ ಕರ್ತನಪ್ಪ. ನಾವು ಪ್ರಾರ್ಥಿಸಿದದರ ನಿಮಿತ್ತವಾಗಿ ಅಲ್ಲ ಸ್ವಾಮಿ, ಅಪ್ಪ ನಿನ್ನ ನಾಮದ ಮಹತ್ತಿನ ನಿಮಿತ್ತವಾಗಿ ನಿನ್ನ ಕಾರ್ಯಗಳನ್ನು ನೀನು ಮಾಡ್ರಿ ಎಂಬುದಾಗಿ ಬೇಡುವವಳಾಗಿದ್ದೇನೆ. ಅನೇಕರು ಕರ್ತನೆ, ಅನೇಕರ ಜೀವಿತದಲ್ಲಿ ಸ್ವಾಮಿ ಆಶ್ಚರ್ಯಕರ ಘಟನೆಗಳನ್ನು ಕರ್ತನೆ ನೋಡಲಿಕ್ಕೆ ಆತ್ಮೀಯ ಕಣ್ಣುಗಳನ್ನು ನೀವು ತೆರೆಯ ಮಾಡ್ರಿ ಎಂಬುದಾಗಿ ಪ್ರಾರ್ಥಿಸಲಾಗಿದ್ದೇನೆ. ಪ್ರಾರ್ಥನೆ ಕೇಳಿದ್ದೀರಪ್ಪ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.